SNLNS entertainers ಮತ್ತು ಅವರ್ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಸಿನಿಮಾ ಸಾಲಗಾರರ
ತಂಡದ ಈ ಆಡಿಯೋ ಲಾಂಚ್ಗೆ ಶುಭ ಹಾರೈಸ್ತಾ ಇದ್ದೀನಿ. ಆ ದೇವಿ ಈ ಚಿತ್ರವನ್ನು ತುಂಬ ಚೆನ್ನಾಗಿ ಮುನ್ನುಗ್ಗಿಸ್ಲಿ ಅಂತ ಬೇಡ್ಕೊಳ್ತೀನಿ. ಎಲ್ರಿಗೂ ಶುಭವಾಗಲಿ.
ಸಾಲಗಾರರ ಸಹಕಾರ ಸಂಘದ ಪೂರ್ತಿ ಸದಸ್ಯರಿಗೆ ಆಲ್ the very best. ಎಲ್ಲ ಶುಭವಾಗಲಿ. ಸಿನಿಮಾ 100 ಕ್ರೋರ್ಸ್ ಆಗಲಿ, 100 ಡೇಸ್ ಓಡಲಿ ಚಿತ್ರಮಂದಿರದಲ್ಲಿ. All the very best.
ನಿಮ್ಮ ಮಾತಿನಂತೆ ಎಲ್ಲವೂ ನಡೀಲಿ. Thank you so much. ಧನ್ಯವಾದಗಳು.
ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಸಿನಿಮಾ ನಾವು ಪಂಟ್ರು ಮಾಡಿದ್ವಿ, ಅದಾದಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಾದ್ಮೇಲೆ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದಮೇಲೆ ನಾವು ಎಲ್ಲರೂ ಕತೆ ಹೇಳಕ್ ಹೋದ್ರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳಕ್ ಹೋದ್ರೆ, ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ EMI ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಟಬೇಕಾಯ್ತು, ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ, ಇಲ್ಲ ನಾವು ಒಂದು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದ್ರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದ್ಮೇಲೆ ಅನ್ಕೊಂಡೆ, ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತೊಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವ್ರಿಗೆ. ಫಸ್ಟು ಸರ್ ಕತೆ ಕೇಳೋಕ್ಕಿಂತ ಒಂದು ಸರ್ ಟೈಟ್ಲ್ ಕೇಳಿ, ಟೈಟ್ಲ್ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದೆ. ಏನಪ್ಪ ಟೈಟ್ಲು ಅಂದ. ಫಸ್ಟ್ ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಅಂದಾಗ ಇಬ್ಬರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನು ನಮ್ಮ ನೋಡ್ಕೊಂಡ್ರೆ ಇಟ್ಬಿಟ್ಟೇನಪ್ಪ ನೀನು ಅಂದರು. ಅದಾದಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡೋದಂತ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು ಅಂತ. ಅದಾದಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ, ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರು ಅಷ್ಟೇ, ಫಸ್ಟ್ ಹೇಳೋಣ, ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನನಗೆ ಅದೇ ಕೆಲಸ. ಟೆಕ್ನಿಷಿಯನ್ಸ್ ಆಗಿ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾನುವೆ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಅವಾಗ ಅನಿಸ್ತು, ಓಕೆ ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನನಗೆ ಅವಾಗ ಅನಿಸ್ತು. ಓಕೆ, ನಾನು ಸಿನಿಮಾ ಮಾಡಿ ಇಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕಾ ಕರ್ನಾಟಕದ ತುಂಬ ಜನ ಸಮಸ್ಯೆ ಇದ್ದೇ ಇರುತ್ತೆ. ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು ಮತ್ತು ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ಟಿನ ಸಾಲ ಮಾಡಿರ್ತೀವಿ. ಒಂದು 10 ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು 30 ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ಥರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾಲ ಮಾಡ್ತಾರೆ. ಯಾಕೆ ಏನು ಅನ್ನೋ ರೀಸನ್. ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದರೆ ಎರಡಿರುತ್ತೆ. ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂಥ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟೋದೇ ಸಾಲಗಾರ ಸಹಕಾರ ಸಂಘ ಅಂತ. ಕಾರಣ ಏನು ಅಂದರೆ ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದ್ದೀವಿ. ಏನು ಕಾಕರು ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನು ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ. ಸರ್ಕಾರಕ್ಕೆ ಅವರು ನಮ್ಮ ಸಾಲ ತೀರ್ಸಿದ್ರೆ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡೋಂಥ ಡಿಮ್ಯಾಂಡ್ಸ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಅಂತ ಮೆಸೇಜ್ ಹೆಂಗಿತ್ತು ಅಂದ್ರೆ ಫಸ್ಟ್ ಕೆಳಗಡೆ ಮೆಸೇಜ್ ಬೇರೆ, ಈ ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಸಾಲಗಾರ ಆಗದಿದ್ರೆ ಸಾಕಪ್ಪ ಅಂತ ಫಸ್ಟ್ ಮೆಸೇಜ್ ನಂಗೆ ಬಂತು, ಇಮಿಡಿಯೇಟ್ ಬಂತು. ಅದಾದ್ಮೇಲೆ ಇನ್ಸ್ಟಾಗ್ರಾಮ್ ಅವರು ಎಲ್ಲರೂ ಅದೇ ಬರ್ತಿತ್ತು, ಈ ಸಿನಿಮಾ ಮಾಡಿದ್ರೆ ಪ್ರೊಡ್ಯೂಸರ್ ಪಕ್ಕ ಸಾಲಗಾರ ಆಗ್ಬಿಡ್ತಾರೆ, ಪ್ರೊಡ್ಯೂಸರ್ ಸಾಲ ಮಾಡದಿದ್ರೆ ಸಾಕಪ್ಪ ಅಂತ. ಅವರೆಲ್ಲರಿಗೂ ಒಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ನನ್ನ ಪ್ರೊಡ್ಯೂಸರ್ ಎಲ್ಲರ ಸಾಲಗಳು ಮಾಡಿದ್ಮೇಲೆನೇ ಈ ಸಂಘ ಕಟ್ಟಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹೆಸರು ಸುನೀಲ್ ಕುಮಾರ್ ಅಂತ. ಸರ್, ನಾವು ರಿಯಲ್ ಎಸ್ಟೇಟ್ ಮಾಡಿದ್ವಿ. ಅಲ್ಲ, ನಾವು ದೊಡ್ಡ ದೊಡ್ಡದಾಗಿ ಸಾಲ ತಗೊಂಡಿದ್ದೀವಿ ಸರ್, ಚಿಕ್ಕದಾಗಿ ಏನು ತಗೊಂಡಿಲ್ಲ. ಹಾಂ, ಜಲ್ದಿ ಸಾಲ ಕೊಡ್ತಾರೆ ಸರ್.
ಆದ್ರೆ ಅಲ್ಲ, ನಾನು ಇವಾಗವರೆಗೂ ಅನ್ಕೊಂಡಿದ್ದು ಬೇರೆ ರೀತಿ, ಈ ರೀತಿ ಒಡವೆಗಳನ್ನ ಹಾಕೊಳ್ಳೋದು ನೋಡಿದ ತಕ್ಷಣ ಸಾಲ ಕೊಡ್ಲಿ ಅಂತನಾ? What a logic!
ಅಲ್ಲ ಮೇಡಮ್, ಸ್ವಿಫ್ಟ್ ಗಾಡಿ ತಗೊಂಬಂದ್ರೆ 50,000 ಕೊಡ್ತಾರೆ, BMW ತಗೊಂಡ್ರೆ 10 ಲಕ್ಷ ಇಮಿಡಿಯೇಟ್ ಕೊಡ್ತಾರೆ. Thank you sir.
Kumaresh ಅವರು ಸಿವಿಲ್ ಕಾಂಟ್ರಾಕ್ಟ್.
ಸಾಲಗಾರರ ಸಹಕಾರ ಸಂಘ ನನ್ನ ತಮ್ಮಂಗಿಂತ ಜಾಸ್ತಿ ಧನು. ಇವತ್ತು ನಾವು ಮೂರನೇ ಸಿನಿಮಾನ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಈಗ ಒಂದು 17-18 ವರ್ಷದ ಪರಿಚಯ, ಮನೆ ಮಗಂಗಿಂತನೂ ಜಾಸ್ತಿ. ಇಬ್ಬರು ಡಿಸ್ಕಷನಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲ ಈ ಥರ ಸಾಂಗ್ ಬರೋಕ್ಕೆ ನನ್ನ ಕೈಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿ ದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ನನಗದು ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾನು ರಿಂಗ್ ಆಗಿನ ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಎದ್ದ ತಕ್ಷಣ ಒಂದು ರಿಂಗ್ ಬರುತ್ತೆ, ಎತ್ತಬೇಕಲ್ಲಪ್ಪ, ಮತ್ತೆ ಕಟ್ಟು, ಮತ್ತೆ ಎತ್ತಬೇಕಲ್ಲ, ಅಯ್ಯೋ ಮತ್ತೆ ಕಟ್ಟು, ಮತ್ತೆ ಕಾಲು, ಮತ್ತೆ ಕಾಲ್, ಮತ್ತೆ ಕಾಲು. ಅಂದರೆ ಅಂಥ ದೊಡ್ಡ ಸಾಲಗಾರನೂ ನಾನು ಆಗಿದ್ದೆ ಒಂದು ಪರಿಸ್ಥಿತಿಲಿ. ಏನಂದರೆ ಒಳ್ಳೇದು ಮಾಡಿದಾಗ ಅದು ದುರುಪಯೋಗ ಆಗಿ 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 ಒಂದು ಇದಾಗ್ತಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಅದೇ ನಮಗೆ ಸುಪ್ರಭಾತ ಆಗಿತ್ತು ಸರ್. ಆ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ಎಷ್ಟೋ ಜನಗಳು ನಾವು ಇದನ್ನು ಅನುಭವಿಸಿರ್ತೀವಿ ಲೈಫಲ್ಲಿ. ಆ ಒಂದು ಈ ಎದ್ದೇಳಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗುತ್ತಲ್ಲ, ಅದು ನಮ್ಮಂಥವ್ರಿಗೆ ಸುಪ್ರಭಾತ ಆಗಿದೆ ಸರ್. ಅದಕ್ಕೋಸ್ಕರ ಒಂದೆರಡು ಲೈನನ್ನು ಅನರ್ಥ ಅಪಾರ್ಥ ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮಿಸಿ. ಅದರಲ್ಲಿ ಇದ್ದಿದ್ರೆ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಯಾವ್ಯಾವ ಥರ ಜೀವನ ನಡ್ಸ್ಕೊಂಡು ಹೋದ್ವಿ, ಅವಾಗಿಂದ ಇವತ್ತವರೆಗೂ ಈ ಸ್ಥಾನಕ್ಕೆ ನೀವೆಲ್ಲರೂ ಕಾರಣ. ಇವತ್ತು ನಾನು ಇಲ್ಲಿ ನಿಂತೀನಿ ಅಂದರೆ ಸಾಲ ಮಾಡ್ದಲೆ ಅಂತೂ ಇಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ. ನಾನೊಂದು ಏನೋ ತೊಗೋಬೇಕಂದ್ರೆ ನಮ್ಮ ತಂದೆ ತಾಯಿ ಸಹಕಾರ ಜೊತೆಗೆ ಸಾಲನೂ ಸಹಕಾರ ಕೊಟ್ಟಿತ್ತು. ಅದಕ್ಕೆ ಈ ಸಹಕಾರ ಸಂಘ ಜೊತೆಗೆ ಇದು ಮಾಡಿದ್ವಿ. ನಮ್ಮ ಪ್ರೊಡ್ಯೂಸರ್ ಕುಮರೇಶ್ ಸರು ಮತ್ತು ಸುನಿಲ್ ಸರ್ ಇಬ್ಬರೂ ಸಮೇತ ಇದು ಮೂರನೇ ಸಿನಿಮಾ ನನಗೆ ಅವಕಾಶ ಕೊಟ್ಟಿದ್ದಾರೆ ಅವರೇ. ಇದರಲ್ಲಿ ನೆಕ್ಸ್ಟ್ ಪ್ರಾಜೆಕ್ಟಲ್ಲೂ ಒಂಥರ ಕಂಪ್ನಿ ಮ್ಯೂಸಿಕ್ ಡೈರೆಕ್ಟರ್ ಥರ ನಾನು ಆಗಿದ್ದೀನಿ. ತುಂಬ ಶರಣ್ ಸರ್ಗೆ ಈ ಸಾಂಗನ್ನು ಫಸ್ಟಿಗೆ ನಾನು ಕಳಿಸ್ದೆ, ಸರ್ ಈ ಥರ ಕೇಳಿ ಅಂತ ಹೇಳಿ. ಕೇಳಿಬಿಟ್ಟು ಒಂದೆರಡು ದಿನ ಬಿಟ್ಟು ನಮಗೆ ಅವ್ರು ಕಾಲ್ ಮಾಡಿದರು. ಯಾರು ಬರ್ದಿದ್ದು ಅಂದರು. ಸರ್ ನಾನೇನೆ ಅಂದೆ. ಪಕ್ಕಾ ಬರ್ದಿದ್ದೀರಾ, ನನಗೆ ತುಂಬ ಇಷ್ಟ ಆಗೋಯ್ತು. ಏ ನಾನು ಸಾಲನೇ ಮಾಡಿದ್ದೆ ಅನ್ಕೊಂಡ್ರಿ ಅಂದರು. ನನಗೆ ನಗಬೇಕು ಅಥವಾ ಅವರಿಗೆ ಏನು ಹೇಳಬೇಕೋ ಗೊತ್ತಾಗಿಲ್ಲ. ಅದು ಆ ಕ್ಷಣದಲ್ಲಿ.
ಇರಬೇಕು. ಒಂದಿನ ಸಡನ್ನಾಗಿ ನನಗೊಂದು ಮೆಸೇಜ್ ಬರುತ್ತೆ. ನಮ್ಮ ಡೈರೆಕ್ಟ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ಸರ್ ಒಂದು ಟೈಟಲ್ ಕಳಿಸಿ ನೋಡಿ ಅಂತ. ಓಪನ್ ಮಾಡಿ ನೋಡಿದ ತಕ್ಷಣ ಏನಿದು ಸಾಲಗಾರರ ಸಹಕಾರ ಸಂಘ ಅಂತಂದೆ. ಹೌದು ಸರ್, ಹೆಂಗಿದೆ, ಕ್ಯಾಚಿ ಆಗಿದೆ ಅಂತ ಕೇಳಿದ್ರು. ತುಂಬ ಚೆನ್ನಾಗಿದೆ, ಬಟ್ ಕತೆ ಯಾವ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಒಂದ್ಸರಿ ನರೇಷನ್ ಕೊಟ್ಟರು. ನರೇಷನ್ ಕೊಟ್ಟಾಗ ನನಗೊಂದು ಕಾನ್ಫಿಡೆನ್ಸ್ ಬಂತು, ಓಕೆ ಇದೊಂದು ಡಿಫ್ರೆಂಟ್ ಆಗಿದೆ ಜಾನರು, ಒಂದು ಟ್ರೈ ಮಾಡ್ತಾ ಇದೀವಿ ನಾವು ಅಂತ. ಸರಿ ಅಂತ ಮತ್ತು ನಮ್ಮ ಕುಮಾರೇಶ್ ಸರ್ನೆಲ್ಲ ಮೀಟಿಂಗ್ ಮಾಡಿ ಒಂದ್ಸರಿ ಸರಿ ಶುರು ಮಾಡೋಣ ಅಂತ ಹೇಳಿದ್ರು. ಆವಾಗ ಶುರುವಾಗಿದ್ದು ಈ ಸಂಘ, ಅದು ಬೆಳೆದ್ಕೊಂಡು ಹೋಗಿದೆ ಹಂಗೆ. ಮತ್ತು ನಮ್ಮ ನಮ್ಮ
ಮೀಡಿಯಾ ಬಾಂಧವರಿಗೆ ನಮಸ್ಕಾರ, ಹಾಗೆ ಸಾಲಗಾರರ ಸಹಕಾರದ ಸಂಘದ ಎಲ್ಲ ಸದಸ್ಯರಿಗೆ ನಮಸ್ಕಾರ, ಗುರುಗಳೇ ನಮಸ್ಕಾರ, ಬಂದಂತ ಎಲ್ಲರಿಗೂ ನಮಸ್ಕಾರ. ನಮ್ಗೆ ನಮಸ್ಕಾರ ಹೇಳಿಲ್ಲ ಅಂತ ಅನ್ಕೊಂಬೇಡಿ. ಸಾಲಗ ಇವತ್ತು ಆ್ಯಕ್ಚುಲಿ ಇದನ್ನು ಹೇಳಲೇಬೇಕು ಮೊದಲಿಗೆ. ನಮ್ಮ ಅಪ್ಪು ಸರ್ ನಮ್ಮನ್ನ ಅಗಲಿ 4 ವರ್ಷ ಆಯಿತು.
ಇವತ್ತು I guess ಅವ್ರ ನೆನಪು ಒಂದು ಸ್ವಲ್ಪ ಜಾಸ್ತಿನೇ ಕಾಡ್ತಾ ಇದೆ ನಮಗೆಲ್ಲ. ಅವರು ನಮ್ಮ ಜೊತೆಗೆ ಇಲ್ಲಿ ಇಲ್ಲದೇ ಇದ್ರೂ ಅವರ ವ್ಯಕ್ತಿತ್ವ, ಅವರ ಕೆಲಸ, ಅವರ ನಗು, ಅವರ ಕಣ್ಣು ಎಲ್ಲನೂ ನಮ್ಮ ನೆನಪಲ್ಲಿ ಹಾಗೇನೆ ಇದೆ. ಅವರು ನಮ್ಮ ಜೊತೆ ಇಲ್ಲದೆ ಇದ್ರೂ ಅವ್ರ ನೆನಪನ್ನ ನಮ್ಮಿಂದ ಯಾರೂ ತಗೊಳಕ್ಕಾಗಲ್ಲ. ಹೀಗೆ ಅಪ್ಪುನ ಸದಾ ನಮ್ಮ ನೆನಪಿನಲ್ಲಿ ಇಟ್ಕೊಳ್ತಾ, ಸಾಲಗಾರರ ಸಹಕಾರ ಸಂಘ, ಹೆಸರಿನೇ ಮಜವಾಗಿದೆ. ಬಟ್ ಎಂತ ಅಂತಂದ್ರೆ ನಂಗೆ ಈ ಸಂಘ ಮಾತ್ರ ಜಾಯಿನ್ ಮಾಡಕ್ಕಿಲ್ಲ. ಇನ್ನೂ ತನಕ ಸಾಲ ಮಾಡಿಲ್ಲ ನಾನು. ಇನ್ಮೇಲೂ ಸಾಲ ಮಾಡಬಾರ್ದು,
ಶಬಾಷ್ ಬೃಂದಾ, ಶಬಾಷ್.
ಇನ್ಮೇಲೂ ಸಾಲ ಮಾಡಬಾರ್ದು, ಈ ಸಂಘ ಜಾಯಿನ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ಸಾಲ ಮಾಡ್ದೇನೆ ತಗೊಂಡಿದೀವಿ, thank god. ಅದು ಈ ಸಾಂಗ್ ಕೇಳಿದ್ಮೇಲಂತೂ ಪಕ್ಕ ಫಾರ್ ಶೋರ್ ನಾನು ಫಿಕ್ಸ್ ಆಗ್ಬಿಟ್ಟೆ ತಲೆಯಲ್ಲಿ, ಜಾಯಿನ್ ಆಗ್ಲೇಬಾರ್ದು ಈ ಸಂಘ ಮಾತ್ರ ಅಂತ. ಈ ಟೈಟಲ್ ಎಷ್ಟು ಮಜವಾಗಿದೆಯೋ ಸಾಂಗ್ ಕೂಡ ಅಷ್ಟೇ ಮಜವಾಗಿದೆ. I guess ತುಂಬಾ ಜನ ನನ್ನಂಥವ್ರನ್ನ ಬಿಟ್ಟು ಎಲ್ಲರೂ ಸಾಲ ಮಾಡೇ ಇರ್ತಾರೆ, ಅಫ್ಕೋರ್ಸ್ ನೀವು ಹೇಳ್ದಂಗೆನೆ. ಆ್ಯಂಡ್ ತುಂಬಾ ರಿಲೇಟಬಲ್ ಇದೆ. I am sure movie ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಕಾಮಿಡಿಯಾಗಿ, ಸಾಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನಾನು ಇದನ್ನು ಹೇಳಲೇಬೇಕು, Sharan sir, my god, ಏನ್ ಮಲ್ಟಿ ಟ್ಯಾಲೆಂಟೆಡ್ ಅಂತ. ಸಾಂಗುನು ಅಷ್ಟೇ ಚೆನ್ನಾಗಿ ಹಾಡ್ತಾರೆ, ಡ್ಯಾನ್ಸೂ ಅಷ್ಟೇ ಅಮೇಝಿಂಗ್ ಆಗಿ ಮಾಡ್ತಾರೆ, ಕಾಮಿಡಿನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಆ್ಯಕ್ಟಿಂಗೂ ಮಾತೇ ಇಲ್ಲ. ತುಂಬ I guess you are very lucky. ಅವರಿಗೆ ಆ ಸಾಂಗ್ ಅಷ್ಟು ಇಷ್ಟ ಆಗಿ ಆ ಸಾಂಗನ್ನು ಹಾಡಿದ್ದಾರೆ ಅವರು. ತ್ಯಾಗರಾಜ್ ಸರ್, ನೀವು ಬರೆದ ಮೇಲೆ ಕೇಳಬೇಕಾ ಮತ್ತೆ? ನಿಮ್ಮ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಹೇಳಲೇಬೇಕು, ಧನಂಜಯ್ ಸರ್ ಮತ್ತೆ ತ್ಯಾಗರಾಜ್ ಸರ್ ಇಂದು ನಮ್ಮ ಸಂಬಂಧ ತುಂಬಾ ಹಳೇದು. ನನ್ನ ಮೊದಲ ಸಿನಿಮಾ ಪ್ರೇಮಂ ಪೂಜ್ಯಂ ನನಗೆ ಸಿಗ್ಬೇಕು ಅಂತಂದ್ರೆ ಒಂದ್ ಕಡೆಯಿಂದ ಕಾರಣ ಅದಕ್ಕೆ ಅದು ಧನಂಜಯ್ ಸರ್. ನಾನಿವತ್ತಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಧನಂಜಯ್ ಸರ್. ಒಂದು ಆಲ್ಬಮ್ ಸಾಂಗಿಗೋಸ್ಕರ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಆ್ಯಂಡ್ ನಾನು ಫೋಟೋಸ್ ಕಳಿಸಿದ್ದೆ. ಅದು ಅವ್ರ ದೊಡ್ಡ ಗುಣ ಅಂತ ಅನ್ಕೊಂತೀನಿ ನಾನು. ನನಗೆ ತಕ್ಷಣ ಫೋನ್ ಮಾಡಿಬಿಟ್ಟು, ಈ ಆಲ್ಬಮ್ ಸಾಂಗ್ ಬೇಡ, ಇದೊಂದು ಸ್ವಲ್ಪ ಚಿಕ್ಕ ಪ್ರಾಜೆಕ್ಟ್ ಇದು, ಇನ್ನೊಂದು ಸಿನಿಮಾ ಇದೆ ಪ್ರೇಮಂ ಪೂಜ್ಯಂ ಅಂತ. ಪ್ರೇಮಂ ಪೂಜ್ಯಂ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ದೇವತೆ ಥರ ಕ್ಯಾರೆಕ್ಟರ್ ಇದೆ. ಆ್ಯಂಡ್ ನಿಮ್ಮನ್ನು ನೋಡಿದ್ರೆ ಏನಕ್ಕೋ ಆ ಕ್ಯಾರೆಕ್ಟರ್ ತುಂಬ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ ಅಂತ ಅಂದಿದ್ರು. ಆ ಸೆಂಟೆನ್ಸ್ ನಂಗೆ ಇನ್ನೂ ತನಕ ನೆನಪಿದೆ ಧನಂಜಯ್ ಸರ್. ಆ ಸಿನಿಮಾದಲ್ಲಿ ನಾನು ಪ್ರೇಮ್ ಸರಿಗೆ, ಅಂದ್ರೆ ಹರಿ ಕ್ಯಾರೆಕ್ಟರ್ಗೆ ಕೇಳ್ತೀನಿ, ನನ್ನನ್ನು ಎಷ್ಟು ಪ್ರೀತಿಸ್ತೀಯಾ ಹರಿ ಅಂತ. ಅವ್ರು ಹೇಳ್ತಾರೆ, ಆನೆಯಷ್ಟು, ಆ ಆನೆ ಮೇಲಿರೋ ಅಂಬಾರಿಯಷ್ಟು, ಆ ಅಂಬಾರಿ ಮೇಲಿರೋ ದೇವತೆಯಷ್ಟು ಅಂತ. ಆ್ಯಂಡ್ ಆ ಚಿತ್ರತಂಡದಿಂದ ನನಗೆ ಅಷ್ಟೇ ಪ್ರೀತಿ ಸಿಕ್ಕಿದೆ ಆ ಟೈಮಲ್ಲಿ ಕೂಡ, ಆ್ಯಂಡ್ ಈ ಟೈಮಲ್ಲಿ ಕೂಡ ಅಷ್ಟೇ ಪ್ರೀತಿಯಿಂದ ನನ್ನನ್ನು ನೋಡ್ತಾರೆ. ಆ್ಯಂಡ್ ಚಿತ್ರರಂಗದ ಮೇಲೆ ನನಗೆ ಒಂದು ಒಂದು ಪಾಸಿಟಿವ್ ಥಾಟ್, ಓ ಚಿತ್ರರಂಗ ಇಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಇಷ್ಟು ಒಳ್ಳೆ ಜನ ಇರ್ತಾರೆ ಅನ್ನೋದು ನನಗೆ ಆ ಚಿತ್ರತಂಡದಿಂದ ಗೊತ್ತಾಯಿತು. ಆ್ಯಂಡ್ ಅದೆಲ್ಲ ಸಾಧ್ಯ ಆಗಿದ್ದು ಧನಂಜಯ್ ಸರಿಂದ. ಆ್ಯಂಡ್ ಆ ಸಿನಿಮಾದಲ್ಲಿ ನಾನು ತ್ಯಾಗರಾಜ್ ಸರ್ ಜೊತೆ ಕೂಡ ಕೆಲಸ ಮಾಡಿದ್ದೀನಿ. ಸೊ ನಮ್ಮ ಸಂಬಂಧ ತುಂಬ ಹಳೇದು. ಆ್ಯಂಡ್ ಅವರು ಈ ಸಿನಿಮಾ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ and I'm so proud. ತುಂಬ ಖುಷಿ ಆಗುತ್ತೆ ನಮ್ಮವರು ಹೀಗೆ ಒಂದೊಂದು ಸಿನಿಮಾ ಜೊತೆಗೆ ಬರ್ತಾ ಇದ್ದಾಗ, ಈ ಥರ ಬೆಳೀತಾ ಇದ್ದಾಗ ತುಂಬಾ ಖುಷಿ ಆಗುತ್ತೆ. I just want to thank you for making me part of it. ಖುಷಿ ಆಗ್ತಾ ಇದೆ. And all the very best ನಿಮ್ಮ ಪೂರ್ತಿ ಎಲ್ಲ ತಂಡಕ್ಕೆ, ಎಲ್ಲ ಸದಸ್ಯರಿಗೆ. ನಾನು ಆಗಲೇ ಹೇಳ್ದಂಗೆನೆ ಚೆನ್ನಾಗಿ ಓಡ್ಲಿ ಸಿನಿಮಾ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಜೊತೆಗಿರುವಂಥ ಎಲ್ಲರಿಗೂ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನನ್ನ ಬರೀ ಲಿರಿಕಲ್ ವಿಡಿಯೋ ನೋಡಿರೋದು, ಬಟ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾನೇ ಫನ್ನಿ ಆಗಿದೆ. ನಾನು ಸಿನಿಮಾ ಕೂಡ ಡೆಫಿನೆಟ್ಲಿ ಬಂದು ನೋಡ್ತೀನಿ. All the very best and many congratulation.
ನಮಸ್ಕಾರಗಳನ್ನು ತಿಳಿಸ್ತೇನೆ. ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ, ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ. ಅದೇ ಈ ಸಾಲಗಾರರ ಸಹಕಾರ ಸಂಘ. ನೋಡ್ಬೇಕು ಅಂದ್ರೆ ನೀವು ಸಿನಿಮಾನೇ ನೋಡ್ಬೇಕು.
ಹೆಂಗೆ ಮೇಡಮ್ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಎಲ್ರಿಗೂ.
ಆಲ್ರೆಡಿ ಒಂದು ಸಂಘ ರೆಡಿ ಆಗಿದೆ ಸರ್.
ಒಟ್ಟಿಗೆ ಮೂರನೇ.
ಎಲ್ರಿಗೂ ನಮಸ್ಕಾರ. ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೇನೆ. ಯಾಕೆಂದ್ರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಧನು ಸರ್, thank you. ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ರಿ. ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡಿಸೋದೇ ನನ್ನ ಪಾತ್ರ. ಸಾಲ ಕೊಡಿಸೋದು ನನ್ನ ಪಾತ್ರ. ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದೀರಾ ಕೈ ಎತ್ತರಪ್ಪ ನೋಡೋಣ. ಸಾಲ ಮಾಡಿರೋರು ಇಷ್ಟೇನಾ? ಎಲ್ಲರೂ ಸುಳ್ಳು ಹೇಳ್ತಿದ್ರ 100%.
ಹೇಳಕ್ ಹೇಳಕ್ಕೂ ಧೈರ್ಯ ಬೇಕು ಸಾಲ
ಅಲ್ವಾ? ಮತ್ತೆ ಸರ್, ಈಗ ಸಾಲ
ಆದ್ರೆ ನಾವ್ ಯಾವ ಜಾನರ್ ಅಂದ್ರೆ ಕೈ ಎತ್ತಿರೋರೆಲ್ಲ ಸಾಲ ಮಾಡಿ ವಾಪಸ್ ತೀರ್ಸಿರೋರು, ಕರೆಕ್ಟಾ?
ಈಗ ಆಯ್ತು. ತೀರ್ಸಿರೋರು. ಈಗ ನಮ್ಮ ಸಾಲಗಾರರ ಸಹಕಾರ ಸಂಘಕ್ಕೆ ಮೆಂಬರ್ ಆಗೋರು ಕೈ ಎತ್ತಿ ನೋಡ. ಅದೂ ಇಲ್ಲ, ಎರಡು ಎರಡು ಮೂರು ಜನ. ಅಯ್ಯೋ. ಇದೆ, ಸೋನು ಶ್ರೀನಿವಾಸ್ ಗೌಡ್ರು ಸಾಲ ಮಾಡಿದ್ದಾರೆ ಅಂದ್ರೆ ನಾನ್ ನಂಬಲ್ಲಪ್ಪ. ನಾನು ಆಕ್ಚುಲಿ ನಿಮ್ಮನ್ನ ನೋಡಕ್ ಬಂದೆ ಇವತ್ತು.
ಅವ್ರ ಹೋಮ್ ಟೂರ್ ನೋಡಿರ್ಬೋದು ಇವರು ಅದಕ್ಕೆ.
ಅಲ್ಲ, ನಾನು ಇವತ್ತು ಅವ್ರನ್ನ ಸೋನು ಶ್ರೀನಿವಾಸ್ ಗೌಡ್ರು ಬರ್ತಾರೆ ಅಂದ್ರು ಲೋಕಿ, ನಾನು ಅವ್ರನ್ನ ನೋಡಕ್ ಬಂದೆ, ಹೆಂಗ್ ಬರ್ತಾರೆ ಅಂತ ನೋಡಕ್ ಬಂದೆ. ಅಂದ್ರೆ ಹೆಂಗ್ ಕಾಣಿಸ್ತಾರೆ ಅಂದ್ರೆ ಎಷ್ಟ್ ಚೆನ್ನಾಗಿ ಕಾಣಿಸ್ತಾರೆ ಅಂತ ನೋಡಕ್ ಬಂದೆ.
ಓ, ಸೋನು ಗೌಡ್ರು ನೋಡಿ ವಾಪಸ್ ಹೇಳ್ತಾರೆ, ನಿಮ್ಮನ್ನ ನೋಡಕ್ ನಾನ್ ಬಂದೆ ಅಂತೀಯ.
ಅಲ್ಲ, ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರೇನೆ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದೀನಿ ನಾನು. ಬಟ್ ಅದು ಹೆಂಗೆ ನನಗೂ ಹೇಳ್ಕೊಡಿ, ಯಾವ್ಯಾವ ತರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ. ನೀವ್ ಹೆಂಗ್ ಸಾಲ ಮಾಡಕ್ ಸಾಧ್ಯ? ಕೆಲಸ ಇಲ್ಲ ಮೇಡಮ್, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು. ನೀವಾಗ್ಲಿ, ನಮ್ಮ ಮಡೆನೂರು ಮನೋಹರ್ ಆಗ್ಲಿ, ಶಿವರಾಜ್ ಕೇರ್ಪೇಟ್ ಅವರಾಗ್ಲಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. Thank you, thank you so much. ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಸೊ ಈಗ ನಮ್ಮ ಸಿನಿಮಾ ಸಾಲ ಕೊಟ್ಟಿದ್ದಾರೆ, ಗಂಡು ಮಕ್ಳು ಹುಡುಗಿರೇ ಸಿಗಲ್ಲ ಅಂತದ್ರಲ್ಲಿ ಈ ಟೈಮಲ್ಲಿ. Thank you sir. ಎಲ್ಲರೂ ಬಂದು ಸಾಲಗಾರರ ಸಹಕಾರ ಸಂಘ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ಮೊದಲನಾಗಿ ನನ್ನ ಈ ಸಾಲಗಾರರ ಸಂಘಕ್ಕೆ ಏನು ಸದಸ್ಯರಾಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ವಿಕ್ರಮ್ ಧನಂಜಯ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು. ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗ್ ಸಾಲಗಾರ ಆದ್ರು ಅಂದ್ರೆ, ಆದ್ರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಪಿಕ್ಚರಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿಯಾದ್ರು, ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮಿಬ್ರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ ಥರ ಬರ್ದಿದ್ರು ನಮ್ಮ ಧನುವರು, ಸೂಪರ್ ಆಗಿತ್ತು. ನಾನು ಒಂದೊಂದು ಸೀನು ಮಾಡುವಾಗ ಕೂಡ ತುಂಬ ಖುಷಿ ಆದೆ. ಯಾಕಂದ್ರೆ ಆ ಪಿಕ್ಚರ್ ನನಗೆ ತೂತ್ ಕಾಚ್ ಹಾಕಿ ಒಂದು ಫೇಮಸ್ ಮಾಡಿದ್ರು. ಈ ಪಿಕ್ಚರಲ್ಲಿ ಕಾಚೆ ಪೈಂಟೇ ಇಳಿಸ್ಬಿಟ್ರು ನನ್ನ. ಆ ಥರ ಒಂದು ಕ್ಯಾರೆಕ್ಟರ್ ಎಲ್ಲ ಕೊಟ್ಟು, ಯಾಕಂದ್ರೆ ಇದು ಯಾಕೆ ಹೇಳಕ್ ಬರ್ತೀನಿ ಅಂದ್ರೆ, ಸರ್ ಸರ್ ಇದು ನಾನು ಯಾಕೆ ಹೆಂಗ್ ಹೇಳ್ತೀನಿ ಅಂದ್ರೆ, ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ಹಿಸ್ಟ್ರಿಯಲ್ಲಿ ನಾನು ಯಾವುದೇ ಒಂದು ಈ ತರ ಒಂದು ಕಂಟೆಂಟ್ ಇರೋ ಸೀನ್ ಮಾಡೋ ಪಿಕ್ಚರ್ ಅಂತೂ ಬ್ಲಾಕ್ ಬಸ್ಟರ್ ಆಗುತ್ತೆ. ಯಾಕಂದ್ರೆ ನಾನು ಟಗರಲ್ಲಿ ಹುಚ್ಚೆ ಮಾಡ್ಕೊಳ್ಳೋ ಹತ್ರ ಒಂದು ಸೀನ್ ಮಾಡಿದೆ, ಆ picture super duper blockbuster ಆಯ್ತು. ಅದೇ ತರ ಭೀಮಾ ಪಿಕ್ಚರ್ ಅಲ್ಲಿ ನಾನು ಒಂದು ತೂತ ಕಾಚ್ ಹಾಕೊಂಡು ಬಂದೆ, ಅದು ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಹಿಟ್ ಆಯ್ತು. ಇಲ್ಲ, ಈ ಪಿಕ್ಚರಲ್ಲಿ ಧನು ಏನ್ ಮಾಡ್ತಾರೆ ಅಂದ್ರೆ, ಸಾಲ ಮಾಡಿದ್ಯಾ, ಕೊಡಕ್ ಆಗ್ತಲ್ಲ ನಿನ್ಗೆಲ್ಲ, ಯಾಕಪ್ಪ ಪೈಂಟ್ ಶರ್ಟ್ ಅಂತ ಪೈಂಟ್ನೇ ಬಿಚ್ಬಿಡ್ತಾರೆ ನನಗೆ.
ಪ್ಯಾಂಟ್ ಅಷ್ಟೇ
ಇಲ್ಲ ಇಲ್ಲ ಇಲ್ಲ, ಕಾಚ ಇಲ್ಲ ಇಲ್ಲ ಇಲ್ಲ, ವೆರಿ ಬೈಂಡ್ ಮಾತ್ರ ಕಾಚ. ಅದು ಕೂಡ, ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ. ಅದು ಹೇಳ್ಬಾರ್ದು, ಅದು ಹೇಳಿದ್ರೆ ಚೆನ್ನಾಗಿರೋದಿಲ್ಲ. ಅಲ್ಲಿ ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ, ಅದು ದೊಡ್ಡ ಮಟ್ಟದಲ್ಲಿ ಬರುತ್ತೆ. ನನ್ಗೆ ಯಾಕಂದ್ರೆ ಈ ತರ ಒಂದು ನನ್ನ ಪಿಕ್ಚರ್ಗಳಲ್ಲಿ, ನಾನು ಮಾಡಿದ ಪಿಕ್ಚರ್ಗಳಲ್ಲಿ ಈ ತರ ಒಂದು ಸೀನ್ ನನಗೆ ದೊಡ್ಡ ಮಟ್ಟಿಗೆ ಹೆಸರು ಮಾಡಿಕೊಟ್ಟಿದೆ. ಇದನ್ನು ಮಾಡಿಕೊಡುತ್ತೆ ನನಗೆ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು.
ಸುಮಾರು ಜನ ಕೇಳ್ತಿದ್ರು, ಲೋಕಿ ಎಲ್ಲಿ ಕಾಣಿಸ್ತಾರೆ ಇಲ್ಲ, ಎಲ್ಲೂ ಕಾಣಿಸ್ತಾರೆ. ನಿಜವಾಗ್ಲೂ ಬೆಳ್ಳಗಿದ್ದೀನಿ, ಅದಕ್ಕೆ ಕಾಣಿಸಿಲ್ಲ. ಸೊ ಆದ್ರೂ ಸಾಲಗಾರರ ಸಹಕಾರ ಸಂಘ ಈ ಒಂದು ಸಿನಿಮಾಗೆ ಸಾಕಷ್ಟು ಕೆಲಸ ಮಾಡಿ, ವರ್ಕ್ ಮಾಡಿ, ಒಂದು ಟೀಮಲ್ಲಿ ಸೇರ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ನನಗೆ ಒಂದು ಮೈಲ್ಗಲ್ಲು. ಯಾಕಂದ್ರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗ್ಬೇಕಾಗಿತ್ತು. ಆಕ್ಚುಲಿ ಆ ಸಿನಿಮಾಗೆ ಏನಾದ್ರು ಪ್ರಚಾರ ಆಗಿದೆ, ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಅದು ನಾನು ಕಣ್ಣಾರೆ ನೋಡಿದೀವಿ ಆಕ್ಚುಲಿ. ಬಟ್ ಇವತ್ತು ನಾವು ಪ್ರಚಾರಕ್ಕೋಸ್ಕರ ಸಾಕಷ್ಟು ಸಮಯ ಬೇಕು ಅಂತ ಹೇಳಿ ಇವತ್ತಿಂದ ಶುರು ಮಾಡಿದ್ದೀವಿ. ಯಾಕಂದ್ರೆ ಅಪ್ಪು ಸರ್ ದಿನ ಇವತ್ತು ಆಕ್ಚುಲಿ ನಮ್ಗೆ ಈ ಒಂದು ಸವಿ ನೆನಪು ಇರ್ಲಿ ಅಂತಾನೆ ಇವತ್ತು ಗುರೂಜಿಯವರು ಇದೇ ದಿನ ಇದೇ ಟೈಮು ಒಳ್ಳೇದು ಅಂತ ಹೇಳಿ ಅವ್ರು ಹೇಳಿದಕ್ಕೆ ಈ ದಿನ ಶುರು ಮಾಡ್ಕೊಂಡು, ಹಾಗೆ ಪ್ರಚಾರನೇ ತುಂಬಾ ಮುಖ್ಯ. ಈಗ ಸು ಫ್ರಮ್ ಸೋ ಬಂತು, ಓಕೆ, ಸಾಲಗಾರರ ಸಹಕಾರ ಸಂಘ ಕೇಳಿದ ತಕ್ಷಣ ವಾವ್, ಎಲ್ರಿಗೂ ಎಲ್ಲೋ ಒಂದ್ ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸಾಲಗಳು ಮಾಡಿದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆಕ್ಚುಲಿ ಸಾಲ ಮಾಡಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟಗಳು ಪಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದು. So beautiful.
ನಗುವಿನ ಪರಮಾತ್ಮ ಅಪ್ಪು ಸರ್ ಅವರನ್ನ ಮನದಲ್ಲಿ ನೆನೆಯುತ್ತಾ, ಸಾಲ ಮಾಡಿದವ್ರಿಗೆ, ಸಾಲ ತೀರಿಸಿದವ್ರಿಗೆ, ಸಾಲ ಹೆಂಗ್ ಮಾಡಬೇಕು ಅಂತ ಅನ್ಕೊಂಡವ್ರಿಗೆ ಈ ಸಾಲಗಾರನ ನಮಸ್ಕಾರ.
ಸಾಲ ಕೊಟ್ಟವ್ರನ್ನ ನೆನೆಸ್ಕೊ.
ಏ, ಸಾಲ ಕೊಟ್ಟವ್ರು ತುಂಬಾ ಆಗತ್ತೆ ಅವರು. ಸೊ ಮಾಧ್ಯಮದವರು ಕೂಡ ಹೃದಯಪೂರ್ವಕ ಆತ್ಮೀಯವಾದ ನಮಸ್ಕಾರ. ಈ ಒಂದು ಸಿನಿಮಾದಲ್ಲಿ ಸಾಲಗಾರ ಸಹಕಾರ ಸಂಘ, ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಎಲ್ಲರ ಜೊತೆನೂ ಇರುವಂತಹ ಒಂದು ಪಾತ್ರ. ಅವರು ಸಾಲ ಕೊಡಿಸೋರು, ನಾವು ಸಾಲ ತಗೊಳ್ಳೋರು. ಈ ಒಂದು ಸಿನಿಮಾದಲ್ಲಿ ಬದುಕಿನುದ್ದಕ್ಕೂ ನಮ್ಮ ಜೀವನದಲ್ಲಿ ನಡೆದಂತಹ ಬದುಕಿನುದ್ದಕ್ಕೂ ನಾವು ಏನ್ ಸಾಲ ಮಾಡಿದಾಗ ಏನ್ ಹೋರಾಟಗಳು ಮಾಡ್ತಿರ್ತೀವಿ, ಒಬ್ಬನ ಸಾಲ ತೀರ್ಸಕ್ಕೆ ಇನ್ನೊಬ್ಬನ ಹತ್ರ, ಇನ್ನೊಬ್ಬನ ಸಾಲ ತೀರ್ಸಕ್ಕೆ ಮತ್ತೊಬ್ಬನ ಹತ್ರ, ಯಾವ ರೀತಿ ನಾವು ಬದುಕನ್ನ ಹೋರಾಟದತ್ತ ನಾವು ಡೈಲಿ ನಾವು ಅದನ್ನ ಹೋರಾಟದ ಹತ್ರ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಸಿನಿಮಾ. ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂತಹ ಒಂದು ಘಟನೆಗಳು, ನೈಜವಾದಂತಹ ಘಟನೆಗಳು, ಒಂದು ಫ್ರೆಂಡ್ಶಿಪ್ ಇರ್ಬೋದು, ಜೊತೆಗೆ ಲವ್ ಇರ್ಬೋದು, ಅಥವಾ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಎಲ್ಲಾನು ಒಗ್ಗೂಡಿದಂತ ಒಂದು ಸಿನಿಮಾ, ಟೋಟಲಿ ಎಂಟರ್ಟೈನ್ ಆಗಿರುವಂತಹ ಒಂದು ಸಿನಿಮಾ.
ಆಗ್ಲೇ ಸರ್ ಹೇಳಿದ್ರು, ಸಿನಿಮಾದಲ್ಲಿ ಕಂಟೆಂಟು ಮತ್ತೆ ತಾಕತ್ತಿದ್ರೆ ಅದು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ. ನಿಜವಾಗ್ಲೂ ಸರ್ ಅದು ಯಾಕೆ ಅಂತಂದ್ರೆ ನಾನು ತುಂಬಾ ಸತಿ ನಾನು ಕೇಳಿದೀನಿ, OTT ಬಂದಂತಹ ಸಿನಿಮಾಗಳು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಸರ್, ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಛೇ ಇಷ್ಟು ಬೇಗ ತೆಗೆದ್ರ, OTT ನೋಡ್ಕೊಂಡು ಆಮೇಲೆ ಅನ್ನೋ ಮಾತುಗಳು ಬೇರೆ. ಸೊ ಬಂದಾಗ ಆ ಥಿಯೇಟ್ರಲ್ಲಿ ಬಂದಾಗ ಆ ಸಿನಿಮಾನ ನೋಡಿ ಅನ್ನೋದೇ ಒಂದು ಸರ್. ಏನು ಅಂತಂದ್ರೆ ಅದು ಕಂಟೆಂಟ್ ಚೆನ್ನಾಗಿರ್ಲಿ ಅಥವಾ ಕಂಟೆಂಟ್ ಚೆನ್ನಾಗಿ ಇಲ್ದೇನೂ ಇರ್ಲಿ, ಬಟ್ ಜನಕ್ಕೆ ಅದನ್ನ ಮಾಡಿದೀವಿ. ಒಬ್ಬ ಪ್ರೊಡ್ಯೂಸರ್ಗಳಾಗಿರ್ಬೋದು, ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ಎಲ್ಲೆಲ್ಲೋ ಸಾಲ ಮಾಡ್ಕೊಂಡು ಏನೇನೋ ಸಿನಿಮಾಗಳು ಹರಿಬಿರಿಲ್ ಮಾಡಿರ್ತಾರೆ, ಇಷ್ಟಪಟ್ಟು ಮಾಡಿರ್ತಾರೆ. ಸೊ ಅಂತ ಒಂದು ಸಿನಿಮಾಗಳನ್ನ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ಳೋದಷ್ಟೇ. ಕಂಟೆಂಟ್ ನಿಜವಾಗ್ಲೂ ಅದ್ಭುತವಾಗಿದೆ ಈ ಒಂದು ಸಿನಿಮಾದಲ್ಲಿ. ಸಾಲಗಾರ ಸಹಕಾರ ಸಂಘ ಹೆಸರೇ ಕೇಳಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಯಾವ ರೀತಿ ಸಿನಿಮಾ ಅಂತ. ಸೊ ಈ ಒಂದು ಸಿನಿಮಾನ ಸೊ ದಯವಿಟ್ಟು ತಾವೆಲ್ಲರೂ ಆಶೀರ್ವದಿಸಿ. ಸೊ ಪ್ರಚಾರ ಮುಖ್ಯ ಆಗತ್ತೆ ಈ ಒಂದು ಸಿನಿಮಾ ಮುಖಾಂತರ. ಯಾಕೆ ಅಂತಂದ್ರೆ.